ಆವ ನೆಲದಲಿ ಮೇದೊ, ಆವ ನೀರನು ಕುಡಿದೊ, ಆವು ಹಾಲ್ಗರೆವುದದನಾರು ಕುಡಿಯುವನೋ! ಆವ ಬಲವದರಿನೊಗೆದೆಂಗೇಸುವುದೋ ಜಗಕೆ! ಭಾವಿಸಾ ಋಣಗತಿಯ ಮಂಕುತಿಮ್ಮ. ಇವತ್ತಿನ ಕಗ್ಗದಲ್ಲಿ ಮತ್ತದೇ ಋಣದ ಬಗ್ಗೆ ಇಲ್ಲಿ ಮಾತಾಡ್ತಾ ಇದ್ದಾರೆ. ಈ ಋಣ ಹೇಗಿರುತ್ತೆ ಅಂತ ಹೇಳಕ್ಕಾಗಲ್ಲ, ಅದು ಹೇಗ್ ಬೇಕಾದ್ರೂ ಹುಟ್ಕೊಳ್ಳುತ್ತೆ. ಎಷ್ಟು ಚೆನ್ನಾಗಿ ಹೇಳ್ತೀಯ ನೋಡಿ. ಒಂದು ಹಸು ಅದು ಒಂದು ಹುಲ್ಲುಗಾವಲು ಮೇಯ್ಬೇಕಾದ್ರೆ ಇಂಥದ್ದೇ ಹುಲ್ಲು ತಿನ್ಬೇಕಂತಿಲ್ಲ, ಅದಕ್ಕೆ ತೋಚಿದ ಹುಲ್ಲನ್ನು ತಿನ್ನತ್ತೆ. ಇದೇ ಹುಲ್ಲಂತ ಬರ್ದಿರಲ್ಲ ಅದಕ್ಕೆ, ಅಥವಾ ಹೇಳಿರಲ್ಲ ಯಾರೋ, ಅದಕ್ಕೆ ತೋಚಿದ ಹುಲ್ಲನ್ನು ತಿನ್ನತ್ತೆ. ಅದಕ್ಕೆ ಇಷ್ಟ ಬಂದಲ್ಲಿ ನೀರು ಕುಡಿಯುತ್ತೆ. ಅದು ಆ ನೀರು ಅದು ಎಲ್ಲಿಂದ ಹರಿದು ಬಂದಿರುತ್ತೋ, ಅದು ಮೇಲಿಂದ ಮಳೆಯಿಂದ ಬಂದಿತ್ತೋ, ಅಥವಾ ಯಾವುದೋ ತೊರೆಯಿಂದ ಹರಿದು ಬಂದಿತ್ತೋ, ಎಲ್ಲಿಂದ ಬೇಕಾದ್ರೂ ಬಂದಿರ್ಬೋದು ಆ ನೀರು. ಯಾವುದೋ ಹುಲ್ಲನ್ನು ತಿಂದು ಯಾವುದೋ ನೀರನ್ನು ಕುಡಿದು ಕೊನೆಗೆ ಹಾಲು ಕರೀತಾರಲ್ವ, ಆ ಹಾಲನ್ನು ಇನ್ಯಾರೋ ಕುಡಿತಾರೆ. ಆ ಹಾಲನ್ನು ಕುಡಿದಾಗ ಅವನು ಕುಡಿದು ಒಂದಿಷ್ಟು ಶಕ್ತಿಯನ್ನು ಗಳಿಸ್ಕೊಳ್ತಾನೆ. ಆ ಶಕ್ತಿಯಿಂದ ಅವನು ಇನ್ನೇನೋ ಜಗತ್ತಿಗೆ ಇನ್ನೇನೋ ಒಂದು ಕೆಲಸ ಮಾಡ್ತಾನೆ. ಅದು ಮಹತ್ ಕಾರ್ಯ ಆಗಿರ್ಬೋದು ಅಥವಾ ಕೆಟ್ಟ ಕಾರ್ಯ ಆಗಿರ್ಬೋದು, ಏನ್ ಬೇಕಾದ್ರೂ ಆಗಿರ್ಬೋದು. ಈ ರೀತಿ ಒಂದಕ್ಕೊಂದು ಈ ರೀತಿ ಸಂಬಂಧ ಬೆಳೀತಾ ಹೋಗುತ್ತೆ. ಋಣ ಒಳ್ಳೆ ಕೆಲಸ ಅಂತ ಹೇಳಿದ್ರೆ ನಾವು ಇವನು ತುಂಬಾ ಒಳ್ಳೆ ಅಂತ ಹೇಳ್ತೀವಿ, ಆದ್ರೆ ಅವನಿಗೆ ಎಲ್ಲಿಂದ ಬಂತು ಶಕ್ತಿ ಅಂದ್ರೆ ಹಸು. ಈಗ ಒಂದೊಂದೇ ಚೈನ್ ನಮಗೆ ಬ್ಯಾಕ್ ಟ್ರೇಸ್ ಮಾಡ್ತಾ ಹೋಗ್ಬೋದು ಈ ರೀತಿ. ಆ ರೀತಿ ಹೇಳಕ್ಕಾಗಲ್ಲ ಅಂತ, ಋಣ ಹೇಗ್ ಬೇಕಾದ್ರೂ ಬೆಳಿಬೋದು ಅಂತ. ಮಾಮರ ಎಲ್ಲೋ ಕೋಗಿಲೆ ಎಲ್ಲೋ ಅಂತ ಹೇಳ್ತಾರೆ, ಎತ್ತಣ ಮಾಮರ ಎತ್ತಣ ಕೋಗಿಲೆ ಅನ್ನೋ ಹಾಗೆ ಈ ಋಣಗಳು ಹೇಗ್ ಬೇಕಾದ್ರೂ ಹುಟ್ಕೊಳ್ಬೋದು ಅಂತ. ಅದಕ್ಕೆ ಭಾವಿಸ ಋಣಗತಿಯ ಅಂತ. ಈ ಋಣಗತಿಯನ್ನು ಭಾವಿಸ್ ನೋಡು ಒಂದ್ಸಲ, ವಿಚಿತ್ರ ಅಂತ ಅನ್ಸುತ್ತೆ ಅಂತ ಹೇಳ್ತಾರೆ.
ನಮಸ್ಕಾರಗಳು.
ನಮಸ್ಕಾರಗಳು.